ಹೆಂಗ್ ಗೊತ್ತಾಯ್ತು ನನ್ನ ಜೋಬಾಗ ಡೈಲಿ ಕಾಸು?
ನಂಗೆ ಹೆಂಗೆ ಗೊತ್ತು?
ಹೆಂಗ್ ಗೊತ್ತಾಯ್ತು ನನ್ನ ಜೋಬಾಗ ಡೈಲಿ ಕಾಸು?
ನಂಗೆ ಹೆಂಗೆ ಗೊತ್ತು?
ಅಣ್ಣ ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ, ಕಲಾವಿದ ಕಣ, ನಮಸ್ಕಾರ ಕಣ ನೀನು.
ನಾನು ಎತ್ಕೊಂಡಿಲ್ಲ, ನೀನು ನನ್ನನ್ನು ಕೇಳ್ದ ನೋಡಾಮೇಲೆ. ನಾನು ಎತ್ಕೊಂಡಿಲ್ಲ, ನೀನು ನನ್ನನ್ನು ಕೇಳ್ದ ನೋಡಾಮೇಲೆ.
ಸರಿ, ಎತ್ಕೊಂಡಿರೋ ಕಾಸು ಕೊಡು.
ಯಾವ ಕಾಸು? ಯಾವ ಕಾಸು?
ಅದೈತೆ ಬಂದೈತೆ ಬಾ.
ಗುರುಗಳೇ ಎಲ್ರಿಗೂ ನಮಸ್ಕಾರ. ಜಾಸ್ತಿ ದಿನ ಆಯಿತು ವೀಡಿಯೋ ಮಾಡಿ. ಇವಾಗೇನು ವೀಡಿಯೋ ಮಾಡ್ತಾಯಿದ್ದೀನಿ ಅಂದರೆ, ಕಾಸು ನೋಡಿರ್ಬೋದು ನೀವು. ಇದು ಕಾಸು ತೊಗೊಂಡಿದ್ದೀನಿ ನಾನು, ಜೋಬಲ್ಲಿತ್ತು, ಇದನ್ನು ತೊಗೊಂಡಿದ್ದೀನಿ. ಈ ಕಾಸು ಏನಕ್ಕೆ ತೊಗೊಂಡಿದ್ದೀನಿ ಅಂದರೆ, ದಿನ ನಾನು ಜೋಬಲ್ಲಿ 200-300 ರೂಪಾಯಿ ಇಕ್ತಾಯಿದ್ದೀನಿ ಚಿಲ್ಲರೆ. ನನ್ನ ಜೋಬಲ್ಲಿ ಮಿಕ್ಕಿದ್ರೆ ಕೆಲ್ಸಕ್ಕೆ ಅವ್ರು ಬಂದ್ಬಿಟ್ಟು ಕಾಸು ಎಷ್ಟು ಮಿಕ್ಕುತ್ತೋ ಬೆಳಗ್ಗೆ ಪೆಟ್ರೋಲ್ ಹಾಕ್ಸ್ಕೊಳೋಣ ಅಂತ ಇಟ್ಕೊಂಡಿರ್ತೀನಿ. ಅದು 200-300 ರೂಪಾಯಿ ಇಕ್ಕಿದ್ರೆ 100 ರೂಪಾಯಿ ಕಳೆದೋಗ್ಬಿಡ್ತದೆ, ಇಲ್ಲ 200 ರೂಪಾಯಿ ಹೋಗ್ಬಿಡ್ತದೆ. ಜೋಬಾಗಿ ಮಿಕ್ಕಿದ್ದು 100 ರೂಪಾಯಿ 200 ರೂಪಾಯಿ ಅಷ್ಟೇ ಹೇಳ್ತದೆ. ಇರೋದು ನಾವು ಇಬ್ಬರೇ ಮನೇಲಿ, ನಾನು ನನ್ನ ಹೆಂಡ್ತಿ. ಕೇಳಿದ್ರೆ ಮಾತ್ರ ಇಲ್ಲ ಅಂತ ಹೇಳ್ತಾವಳೆ. ಕಾಸು ಹೆಂಗೆ ಹೋಗ್ತದೆ ಅಂತ ನೋಡೋಣ ಅಂತ ಹೇಳ್ಬಿಟ್ಟು ಇವತ್ತು ನೋಡ್ತಾಯಿದ್ದೀನಿ. ವಿಡಿಯೋ ಚೆನ್ನಾಗಿರೋ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ಮರೀದಿದೆ ಚಾನಲ್ನ ಮರೀದಿದೆ ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ವಿಡಿಯೋ ನೋಡೋಣ. ಕಾಸು ನಾನು ಜೋಬಲ್ಲಿ ಇಟ್ಬಿಡ್ತೀನಿ. Ready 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 ready.
10 minutes later.
ಕಳ್ಳ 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 ಕಳ್ಳ, ಏಯ್ ಕಳ್ಳರು ನಾವೆಲ್ಲರೂ.
ಅವ್ನು ನನ್ನ ಪೆದ್ದ. ಏನಪ್ಪ ಈಗ ನಿನ್ನ ಕತೆ?
ಓಕೆ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ.
ಏನಯ್ಯ? ನಾನು ಪೆದ್ದ.
ಏಯ್ ಬಾಯ್ಲೆ
ಹಾಂ, ಏನು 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 ಹೇಳುವ?
ಬಾಯ್ಲೆ ಬಾಯ್ಲೆ, ಎಲ್ಲೋಗಿದ್ದ? ಅಂಗಡಿಗೆ ಹೋಗಿದ್ದಾ?
ಇಲ್ಲ,
ಬಾಯ್ಲೆ. ಹೆಂಗೆ ಗೊತ್ತಾಯ್ತು ನನ್ನ ಜೋಬಾಗ ಡೈಲಿ ಕಾಸು?
ನಂಗೆ ಹೆಂಗೆ ಗೊತ್ತು?
ಹೆಂಗೆ ಗೊತ್ತಾಯ್ತು ನನ್ನ ಜೋಬಾಗ ಡೈಲಿ ಕಾಸು?
ನಂಗೆ ಹೆಂಗೆ ಗೊತ್ತು?
ಅಣ್ಣ ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ, ಕಲಾವಿದ ಕಣ. ನಮಸ್ಕಾರ ಕಣ, ನೀನು ಬಂದು ನಮಸ್ಕಾರ.
ಡೈಲಿ ಕೇಳ್ತಾ ಇದ್ದೀನಿ.
ನನ್ಗೇನು ಗೊತ್ತು?
ಸರಿ, ಎತ್ಕೊಂಡಿರೋ ಕಾಸು ಕೊಡು.
ಯಾವ ಕಾಸು? ಯಾವ ಕಾಸು?
ಕಾದೈತೆ ಬಂದೈತೆ ಬಾ.
ತಮಾಷೆ ಮಾಡ್ಬೇಡ. ಈಗ ಬಾಟ್ಲಲ್ಲಿ ಹೆಂಗೆ ಹೊಡಿತೀನಿ ಗೊತ್ತೇನೋ?
ಯಾವ ಕಾಸು?
ಇವಾಗ ಎತ್ಕೊಂಡಲ್ಲ ಕಾಸು ಕೊಡು.
ಯಾರು ಎತ್ಕೊಂಡರು?
ನನ್ನ ಜೋಬಾಗ ಇವಾಗ 160 ರೂಪಾಯಿ ಇತ್ತು, ಬರೀ 60 ರೂಪಾಯಿ ಐತೆ, ಬರೀ 100 ರೂಪಾಯಿ ಎತ್ಕೊಂಡಿದ್ದೇನೆ.
ನಾನು ಎತ್ಕೊಂಡಿಲ್ಲ, ನೀನು ನನ್ನನ್ನು ಕೇಳ್ದ ನೋಡಾಮೇಲೆ. ನಾನು ಎತ್ಕೊಂಡಿಲ್ಲ, ನೀನು ನನ್ನನ್ನು ಕೇಳ್ದ ನೋಡಾಮೇಲೆ.
ಈ ಬಾಟ್ಲಾಗ ಹೊಡಿತೀನಿ ನೋಡ್ಕ, ತಮಾಷೆ ಮಾಡಬೇಡ.
ನೀನೆಲ್ಲೆಲ್ಲ ಹಾಕ್ಬಿಟ್ಟು ಕೇಳಿದ್ರೆ ನಾನು ಎಲ್ಲಿಂದ ತರಲಿ? ನಾನು
ಮುಚ್ಕೊಂಡು ಕಾಸು ಕೊಡು, ತಮಾಷೆ ಮಾಡಬೇಡ ನೀನು ನನ್ನ ಹತ್ರ.
ನನ್ನ ಹತ್ರ ಎಲ್ಲೈತೆ?
ಏಟ್ಕೊಳ್ತೀನಿ ಬೇಡ ನೋಡು.
ಏನು ಇಟ್ಕೊಳ್ತೀನಿ ಬಿಡ, ನನ್ನ ಹತ್ರ ಇಲ್ಲ ನಿನ್ ಕಾಸು.
ಡೈಲಿ ಕಾಸು ದೇಪ್ತಾ ಇದ್ದೆ ಇದೇ ಥರ, ಕೇಳಿದ್ರೆ ಇಲ್ಲ ಅಂತ ಇದೆಯಾ?
ನಂಗೇನು ಗೊತ್ತಪ್ಪ ನಿನ್ ಕಾಸು?
ಹಾಂ ನೋಡು, ಮಿಕ್ಕಿದ 60 ರೂಪಾಯಿ ಇದು,
ನಂಗೇನು ಗೊತ್ತು? ನೀನು ಅಲ್ಲಿಂದ ತೆಗಿತಾ ಇದೀಯ ನೀ?
ಮಿಕ್ಕಿದ 100 ರೂಪಾಯಿ ಇಲ್ಲಿ ಜೋಬಾಗ ಇವಾಗ ಇದ್ದಿದ್ದು ಕಾಸು 100 ರೂಪಾಯಿ ಎತ್ಕೊಂಡಿದ್ದೇನೆ. ಜೋಬಾಗ ಇವಾಗ ಇದ್ದಿದ್ದು ಕಾಸು 100 ರೂಪಾಯಿ ಎತ್ಕೊಂಡಿದ್ದೇನೆ.
ಮುಚ್ಚು ಬಾಯ್, ನಾನು ಕೇಳ್ಬೇಡ.
ತಮಾಷೆ ಮಾಡಬೇಡ,
ನೀ ಏನು ತಮಾಷೆ ಮಾಡ್ಬೇಡ, ನಾನು ಎತ್ಕೊಂಡಿಲ್ಲ ಅಂತ ಹೇಳ್ತಾ ಇಲ್ಲ.
ತಮಾಷೆ ಮಾಡ. ಪೆಟ್ರೋಲ್ ಹಾಕ್ಸ್ಬೇಕಂತ ಇಟ್ಕೊಂಡಿದ್ದೀವಿ ಕಾಸು ನಾನು.
ಏಯ್, ನಾನೇನು ಎತ್ಕೊಂಡಿಲ್ಲ, ಹೋಗು ಸುಮ್ಮನೆ. ಓಹೋ, ಏನು ನಂಗೇನು ಕೆಲಸ ಇಲ್ಲ ನಾನು ನಿನ್ನ ಕಾಸು ಎತ್ಕೊಳಕ್ಕೆ? ಏನು ನಂಗೇನು ಕೆಲಸ ಇಲ್ಲ ನಾನು ನಿನ್ನ ಕಾಸು ಎತ್ಕೊಳಕ್ಕೆ?
ಸುಳ್ಳು ನಿಜ ಥರ ವಾದಿಸ್ತೀಯ,
ನಾನು ಯಾವಾಗ ಎತ್ಕೊಂಡೆ ನಿನ್ನ ಕಾಸು?
ತಮಾಷೆ ಮಾಡ್ಬೇಡ, ಕೊಡು.
ನಾನು ರೂಮ್ ಒಳಗಡೆ ಬಂದಿದ್ದೆ ಇವಾಗ? ಬಂದೆ ನಾನು.
ಇವಾಗ ನೀನು ಎತ್ಕೊಂಡಿದ್ರೆ ಕಾಸು,
ಎತ್ಕೊಂಡಿದ್ರೆ ಏನು ಇವಾಗ?
ಮತ್ತೆ ಇವಾಗ ತಾನು ಎತ್ಕೊಂಡಿಲ್ಲ ಅಂದೆ,
ಎತ್ಕೊಂಡಿದ್ರು ಏನು ಇವಾಗ? ಸುಳ್ಳು ಹೇಳ್ಬಿಡ ನೀನು. ಎತ್ಕೊಂಡಿಲ್ಲ ಅಂತ ಹೇಳಿದ್ರೆ ಎತ್ಕೊಂಡಿಲ್ಲ.
ಮತ್ತೆ ಇವಾಗ ಎತ್ಕೊಂಡಿದ್ರೆ ಏನು ಅಂತ?
ನೀನು ಹಿಂಗೆ ಹೇಳ್ತಾ ಇದ್ರೆ ಎತ್ಕೊಂಡಿದ್ರೆ ಏನಿವಾಗ ಅಂತ ಹೇಳ್ತಾ ಇದ್ದೀನಿ. ಏನು ಇವಾಗ
ಸುಳ್ಳನ್ ತಲೆ ಹೊಡೆದಂಗೆ ನಿಜ ಥರನೇ ವಾದಿಸ್ತೀಯ ನೀನು. ಅದೇ ನಂಗೆ ಬಂದಿರೋದು,
ಎತ್ಕೊಂಡಿಲ್ಲ? ಏನು ಇವಾಗ ಎತ್ಕೊಂಡಿಲ್ಲ?
ನನ್ನ ಬಂದಿರೋದು.
ಏನು ಇವಾಗ ಎತ್ಕೊಂಡಿಲ್ಲ?
ನನ್ನಾಣೆ ಎತ್ಕೊಂಡಿಲ್ಲ, ಆಣೆ ಇಡು ಮತ್ತೆ.
ಎತ್ಕೊಂಡಿಲ್ಲ ಅಂತ ಹೇಳ್ತಿಲ್ಲ.
ಡೈಲಿ ಓದ್ತೈತೆ ಕಾಸು, 100 ರೂಪಾಯಿ 50 ರೂಪಾಯಿ ಡೈಲಿ ಮಿಸ್ ಆತೈತೆ ಜೋಬಾಗ ಪ್ಯಾಂಟ್ ಕಾಸಾಗ.
ನಾನೇನು ಮಾಡಲಿ? ನೀನು ಮಿಸ್ ಮಾಡ್ಕೊಂಡ್ರೆ ನನಗೆ ಹೆಂಗೆ ಗೊತ್ತು? ನೀನು ಮಿಸ್ ಮಾಡ್ಕೊಂಡ್ರೆ ನನಗೆ ಹೆಂಗೆ ಗೊತ್ತು?
ಆಹಾ, ಈ ತರದ್ ಮಾಡ್ಲು ಕರ್ನಾಟಕದಲ್ಲಿ ನೀವು ಒಬ್ರೇನೋ? ನಿಮ್ ಜೊತೆಗಾರ ಯಾರು ಅವರಪ್ಪ?
ಇದೊಂದೇ ಮಾಸ್ಟರ್ ಪೀಸು.
ನಾನು ಜೋಬಾಗ ದಿನ ಇಕ್ಕೊಳ್ಳೋದು ಪೆಟ್ರೋಲ್, ನಾಳೆ ಪೆಟ್ರೋಲ್ ಹಾಕ್ಸೋಣ ಅಂತ ಇಕ್ಕೊಂಡಿರ್ತೀನಿ.
ನೀನು ಮಿಸ್ ಮಾಡ್ಕೊಂಡ್ರೆ ನನಗೆ ಗೊತ್ತಿಲ್ಲಪ್ಪ.
ತಮಾಷೆ ಮಾಡಬೇಡ, ನಾಚಿಕೆ ಮಾನ ಮರ್ಯಾದೆ ಏನಿರಲ್ಲ.
ತಮಾಷೆ ಏನಕ್ಕೆ ಮಾಡಲಿ?
ಗಂಡನ ಜೋಬಾಗ ಕಾಸು ಕದೀತೀಯ,
ಏಯ್, ಯಾಕೇನೋ ಹೇಳ್ತಿದೀಯಾ?
ಕಾಸು ಕದೀತೀಯ?
ಏಯ್, ಯಾಕೇನೋ ಹೇಳ್ತಿದೀಯಾ? ನಾನು ಕೇಳ್ಬಿಟ್ಟಾನೆ ತಗೊಂತೀನಿ. ತಗೊಂಡ್ರು ತರಕಾರಿ ಕಂತ ಏನಾದರೂ ತಗೊಂಡಿದ್ದಾದ್ಮೇಲೆ ನೀನು ಕೇಳ್ತೀನಿ ತಾನೆ.
50 ರೂಪಾಯಿ 100 ರೂಪಾಯಿ ಎತ್ಕೊಂಡು ಏನಾರು ಕುರುಕ್ ತಿಂಡಿ ತಿಂತಾ ಇರ್ತೀಯ. ಏನಾದ್ರು ನೋಡ್ತಾ ಇರ್ತೀನಿ, ಕಾಸು ಎಲ್ಲಿಂದ ಬರ್ತದೆ ನಿಂಗೆ? ಚಿಪ್ಸು ಅಂತೆ, ಬಿಸ್ಕೆಟ್ ಅಂತೆ, ಚಾಕ್ಲೇಟ್ ಅಂತೆ, ಇವ್ನು ತಿನ್ನೋಕ್ಕೆಲ್ಲ ಕಾಸು ಎಲ್ಲಿಂದ ಬರ್ತೈತೆ ನಿಂಗೆ? ಕಾಸು ನಾನು ಕೊಡಲ್ಲ, ನಾನು ಕೊಡಲ್ಲ ಇವೆಲ್ಲ, ಇದಕ್ಕೆಲ್ಲ ಕಾಸು ಎಲ್ಲಿಂದ ಬರ್ತೈತೆ ನಿಂಗೆ?
ಎಷ್ಟು ದಿನ ಆಯಿತು ನಾನು ತಿಂದು? ಎಷ್ಟು ದಿನ ಆಯಿತು ನಾನು ತಿಂದು?
ನಿಂಗೆ ಈ ತಿಂಡಿಗಳು ತಿನ್ನೋ ಕಾಸು ಬೇಕು, ಅದನ್ನು ಕದೀತಾ ಇದೆಯಾ ಅಂತ ಡೈರೆಕ್ಟಾಗಿ ಹೇಳು.
ನಾನು ಎಲ್ಲಿ ಕದೀತಾ ಇದ್ದೀನಿ? ಗುದ್ಬಿಡ್ತೀನಿ ಇವಾಗ. ನಂಗೆ ಇದ್ದಿದ್ದೆಲ್ಲ ಹೇಳಿದ್ರೆ.
ನಿಜ ಹೇಳಿದ್ರೆ ಮನುಷ್ಯಂಗೆ ಅದೇ ಥರನೇ ಕೋಪ ಬರೋದು. ನೋಡು, 160 ರೂಪಾಯಿ ಕರೆಕ್ಟಾಗಿ ಇಕ್ಕಿದ್ದೆ, ಬೇರೆ 50 ರೂಪಾಯಿ 60 ರೂಪಾಯಿ 10 ರೂಪಾಯಿ ಒಂದು ನೋಟ್ ಐತೆ, 100 ರೂಪಾಯಿ ನೋಟ್ ಪಕ್ಕ ಐತೆ.
ಇಲ್ದಿದ್ದೆಲ್ಲ ಹೇಳ್ಬೇಡ, ಇಲ್ದಿದ್ದೆಲ್ಲ ಹೇಳ್ಬೇಡ, ಇಲ್ದಿದ್ದೆಲ್ಲ ಹೇಳ್ಬೇಡ.
ಕರೆಕ್ಟಾಗಿ ಹೇಳು ಎತ್ಕೊಂಡಿದ್ದೆ ಇಲ್ಲ ಅಂತ.
ಎತ್ಕೊಂಡೆ ಏನು ಇವಾಗ?
ಕರೆಕ್ಟಾಗಿ ಹೇಳು ಎತ್ಕೊಂಡಿದ್ದೆ ಇಲ್ಲ ಅಂತ.
ಎತ್ಕೊಂಡೆ ಏನು ಇವಾಗ?
ಮತ್ತೆ ಇಷ್ಟೊತ್ತು ಯಾಕೆ ವಾದ ಮಾಡ್ತೀಯ?
ಎತ್ಕೊಂಡ್ರೆ ಏನಕ್ಕೆ ಎತ್ಕೊಂತಾರೆ? ಏನಕ್ಕೆ ಅದು ಮನೆಗೆ ಬೇಕು ಅಂದ್ರೆ ಮಾತ್ರ ಎತ್ಕೊಳೋದು.
ಮತ್ತೆ ಎಷ್ಟು ದಿನ ಎತ್ಕೊಂಡಿರೋದು ನೀನೇ?
ಹ್ಞೂ, ನಾನೇ.
ಮತ್ತು ಇಷ್ಟು ದಿನದಿಂದ ಕೇಳ್ತಾ ಇದ್ದೀನಿ, ಬಾಯಾಗ ಒಂದು ಸಲಿಯಾರು ನಿಜ ಬಂದೆ ಬಾಯಾಗ.
ಏನು ಕೇಳಬೇಕು? ಏನೋ ಒಂದಕ್ಕೆ ಸೇವಿಂಗ್ ಆತೈತೆ, ಮನೆಗೆ ಆತೈತೆ ಅಂದ್ಬಿಟ್ಟು ಎತ್ಕೊಂಡಿದ್ದೀರಪ್ಪ.
ಮತ್ತು ಸೇವಿಂಗಲ್ಲ ಎತ್ಕೊಂಡಿಲ್ಲ, 50 ರೂಪಾಯಿ 100 ರೂಪಾಯಿ ನೀನು ಸೇವಿಂಗ್ ಮಾಡ್ತೀಯ.
ಹ್ಞೂ,
ಮತ್ತು ಚಿಪ್ಸು ಈ ಚಾಕ್ಲೇಟ್ಗಳು ಅವೆಲ್ಲ ದಿನ ತಿಂತಾ ಇರೋದು
50 ರೂಪಾಯಾಗ 20 ರೂಪಾಯಿ ಚಿಪ್ಸ್ ತಗೊಂಡ್ರೆ 30 ರೂಪಾಯಿ ಉಳಿತೈತ. ಆ 30 ರೂಪಾಯಿನ ಎತ್ತಲ್ಲ ಹಾಕ್ತೀನ ಉಂಡಿಕ?
ಎಲ್ಲಾಗ್ತೀಯ ನೀನು? ಉಂಡಿ ಉಂಡಿ ನೋಡ್ಸು, ಉಂಡಿ ನೋಡ್ಸು.
ಉಂಡಿ ಇಲ್ಲ.
ಇದೇ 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 ನಿನ್ನ ನಾಟ್ಗಳು ಬಂದಿರೋದು ತಮಾಷೆ ಡೈಲಿ.
ಏನು ಏನು ಇವಾಗ ಎತ್ಕೊಂಡ್ರೆ?
ಗೊತ್ತು ನೀನು ಈ ಥರ ಕೆಲ್ಸಗಳು ಮಾಡ್ತೀಯ ಅಂತಲೇ ಗೊತ್ತು,
Your money is my money and my money is my money.
ಅಂತಾನೆ ಗೊತ್ತು.
Your money is my money and my money is my money.
ಈ ಡೈಲಾಗ್ಗಳು ಕಾಮಿಡಿ ಈ ಥರ ಮಾಡ್ತೀಯ ಅಂತಾನೆ. ಎಲ್ಲೋಡ ಅಲ್ಲಿ ನೋಡಲ್ಲಿ, ಅಲ್ಲಿ ನೋಡಲ್ಲಿ ಏನು ಇಕ್ಕಿದ್ದೀನಿ ಅಂತ ಬಿಟ್ಟು ಇಲ್ಲೆಲ್ಲ ಇಕ್ಕಿದ್ರೆ ಗೊತ್ತಾತ ಅಂತಾನೆ ಬೀರು ಮೇಲೆ ಇಕ್ಕಿದ್ದೀನಮ್ಮ.
ಏನು ಇಲ್ಲ?
ನೀನು ಎಂಥವಳಂತ ಗೊತ್ತಿದ್ರು ತಾನೇ ಈ ಥರ ಕ್ರಿಮಿನಲ್ ಅಂತ, ಈ ಥರ ಕ್ರಿಮಿನಲ್ ಅಂತ ಗೊತ್ತಿದ್ದೆ ನಾನು ಇಕ್ಕಿದ್ದೀನಿ ವಿಡಿಯೋನ.
ಏನು?
ಎತ್ಕಂತೀಯ ಕಾಸು ಎತ್ಕಂತೀಯಾ? ಹಾಂ, ಎತ್ಕೊಂಬಿಟ್ಟು ಈ ಥರ ನಾಟಕ ಮಾಡ್ತೀಯಾ?
ಹಾಂ, ಹಂಗಾದ್ರೆ ಇನ್ಮ್ಯಾಕೆ ಇನ್ನೂ ಜಾಸ್ತಿ ಎತ್ಕೊಂತೀನಿ.
ಇನ್ಮೇಲೆ ನಾನು ಕಾಸೇ ಇಕ್ಕಲ್ಲ ತಗ, ಅಕೌಂಟಾಗಿ ಇಕ್ಕಂತೀನಿ. ಅಕೌಂಟಾಗಿ ಹಿಂಗೆ ಎತ್ಕೊಂಡ್ರೆ ಗೊತ್ತಾಗ್ತೈತಲ್ಲ.
ಅಕೌಂಟಾಗ ಟ್ರಾನ್ಸ್ಫರ್ ಮಾಡ್ಕೊತೀನಿ. ಏನು ಮಾಡಕ್ಕೆ ಒಂದು 50 ರೂಪಾಯಿ ಟ್ರಾನ್ಸ್ಫರ್ ಮಾಡ್ಕೊತೀನಿ.
ಫ್ರೆಂಡ್ಸ್ ನೋಡ್ರಿ, ಹೇಳು ಕಾಸು ಎತ್ಕೊಂಬಿಟ್ಟು ಎತ್ಕೊಂಡಿಲ್ಲ ಅಂತ ಬಿಟ್ಟು ಸುಳ್ಳು ನೋಳೆ ನಿಜ ಥರ ವಾದಿಸ್ತಾಳೆ.
ಏನಕ್ಕೆ ಎತ್ಕೊಂಡಿರ್ತೀನಿ ನಾನು?
ಕೊಡು, ಎತ್ಕೊಂಬೇಲೆ ಎತ್ಕೊಂಬೇಲೆ 100 ರೂಪಾಯಿ ಎತ್ಕೊಂಬೋಗ್ಲಿ, ಎತ್ಕೊಂಬೋಗು ಎತ್ಕೊಂಬೋಗು ಎತ್ಕೊಂಬೋಗು, ಕೊಡ್ತೀನಿ ಎತ್ಕೊಂಬೋಗು.
ಎತ್ಕೊಂಡೋಗ. ಹ್ಞೂ, ಹೋಗುವ, ನಂಗೆ ಬೇಕು, ತಿರ್ಕೊಡ್ಬೇಕು.
ಹಾಂ, ನಿಮ್ಮ ಮನೆಗೆ ಈ ಥರ ಯಾರನ್ನ ಇದ್ದರೆ ಕಾಮೆಂಟ್ ಮಾಡಿರಿ. ಎಲ್ಲರ ಮನೆಗೂ ಇದೇ ಥರ ಮಾಡ್ತಾರಾ ಇಲ್ಲ ಏನಾದ್ರು ಹೇಳ್ರಿ. ನಮ್ಮ ಮನೆಗೆ ಮಾತ್ರ ಇದೇ ಥರನ? ನಿಮ್ಮ ಮನೆಗೆ ಇದೇ ಥರ ಆತೈತಾ?
ನೋಡ್ರಿ, 100 ರೂಪಾಯಿ ಎತ್ಕೊಂಬಿಟ್ಟು
ಬರಲ್ಲ ತಿರ್ಗೋದು ರಿಟರ್ನ್.
ಎತ್ಕೊಂಬಿಟ್ಟು ನಾಟಕ ಮಾಡ್ತಾಳೆ, ನಾಟಕ.
ಕೊಡು.
ಕದಿಯೋದು ಕದ್ಬಿಟ್ಟು ಇಲ್ದಿರೋ ಥರ ವಾದಿಸ್ತಾಳೆ.
ಏಯ್, ನನ್ನ ಕಾಸನ್ನು ನಾನು ಎತ್ಕೊಂಡಿದ್ದೀವಿ, ನಾನೇ ಕದೀಲಿ.
ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಮತ್ತು ಯಾರನ್ನ ನನ್ನ ಚಾನಲ್ ಹೊಸ್ದಾಗಿ ನೋಡ್ತಾ ಇದ್ದಾರೆ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋನ ಪಕ್ಕ ಹಾಕ್ತೀನಿ, ಗೊತ್ತಾಗ್ತೈತೆ.
ಯಾಕೆ 160 ರೂಪಾಯಿ ನಂದೆ, ಹೋಗಿ ಏನಾದರೂ ಮಾಡ್ಕೊಳ್ಳಿ.
ಹಾಕ್ತೀನಿ ಹಾಕ್ತೀನಿ ಹಾಕ್ತೀನಿ. ಎಲ್ಲರೂ ಕಮೆಂಟ್ ಮಾಡಿ ಫ್ರೆಂಡ್ಸ್. ಬಾಯ್.
ಹಾಕು ಇನ್ನೂ ಜೋಬ.